ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂ ಎಂ ಮಂಗಳಗಟ್ಟಿ ನಾಲ್ವರ ಹತ್ಯೆಗೆ ಬಿಗ್ ಟ್ವಿಸ್ಟ್ ಹೆತ್ತವರ ಕೊಲೆಗೆ ಸುಪಾರಿ ನೀಡಿದ ಮಗ ಗದಗ ನಗರದ ದಾಸರ ಓಣಿಯಲ್ಲಿ ಕಳೆದ ಶುಕ್ರವಾರ ಏಪ್ರಿಲ್ ಹತ್ತೊಂಬತ್ತರಂದು ಬೆಳಗಿನ ಜಾವ ಮೂರು ಗಂಟೆಯ ಸುಮಾರಿಗೆ ನಗರಸಭೆಯ ಉಪಾಧ್ಯಕ್ಷೆ ಸುನಂದ ಬಾಕ್ಳೆ ಇವರ ಮಗ ಕಾರ್ತಿಕ್ ಬಾಕ್ಳೆ ಇಪ್ಪತ್ತೆಂಟು ವರ್ಷ ಪರಶುರಾಮ್ ಹಾದಿಮನಿ ಐವತ್ತೈದು ವರ್ಷ ಪತ್ನಿ ಲಕ್ಷ್ಮಿ ಹಾದಿಮನಿ ನಲವತ್ತೈದು ವರ್ಷ ಪುತ್ರಿ ಆಕಾಂಕ್ಷ ಹದಿಮನೆ ಹದಿನಾರು ವರ್ಷ ಇವರು ಕೊಲೆಯಾಗಿತ್ತು ಈ ಘಟನೆಗೆ ಈ ರೋಚಕ ತಿರುವು ಸಿಕ್ಕಿದ್ದು ಕೊಲೆ ಮಾಡಿದ ಪರಾರಿಯಾಗಿದ್ದ ದುಷ್ಕರ್ಮಿಗಳನ್ನು ಗದಗ ಪೊಲೀಸರು ಬಂಧಿಸುವ ಮೂಲಕ ಹೆಡೆಮುರಿ ಕಟ್ಟಿದ್ದಾರೆ ಹೆತ್ತವರನ್ನು ಕೊಲೆ ಮಾಡಲು ಪ್ರಕಾಶ್ ಬಾಕಳೆಯವರ ಮೊದಲನೇ ಹೆಂಡತಿ ಮಗ ವಿನಾಯಕ್ ಬಾಕಳೆ ಮೂವತ್ತೊಂದು ವರ್ಷ ಎಂಬತ್ತನೇ ಗದಗ ಮೂಲದ ಇಬ್ಬರು ಹಾಗೂ ಮಹಾರಾಷ್ಟ್ರ ಮಿರಜ್ ಮೂಲದ ಫಯಾಜ್ ಆ್ಯಂಡ್ ತಂಡದ ಐದು ಜನರ ಗ್ಯಾಂಗಿಗೆ ಸುಪಾರಿ ಹಣ ಕೊಟ್ಟು ಹತ್ಯೆ ಮಾಡಿಸಿದ್ದಾನೆ ಆಸ್ತಿ ಮಾರಾಟದ ವಿಷಯಕ್ಕೆ ಸಂಬಂಧಿಸಿದಂತೆ ತಂದೆ ಮಗನ ನಡುವಿನ ಸಣ್ಣ ಗಲಾಟೆ ಈ ಘಟನೆಗೆ ಕಾರಣ ಎನ್ನಲಾಗಿದ್ದು ಮಗ ವಿನಾಯಕ್ ಬಾಕಳೆ ಸೇರಿದಂತೆ ಒಟ್ಟು ಎಂಟು ಜನ ಆರೋಪಿಗಳನ್ನು ಗದಗ ಪೊಲೀಸರು ಬಂಧಿಸುವ ಮೂಲಕ ವಿಚಾರಣೆ ನಡೆಸಿದರು ಆವಾಗಲೂ ತಮಗೆ ಹೇಳಿದೆ ಒಂದು ವಿಷಯ ಫೈವ್ ಫೈವ್ ಲ್ಯಾಕ್ ಇಸ್ ಒನ್ ಆಫ್ ದ ರೆಕಗ್ನಿಷನ್ ಆಫ್ ವರ್ಕ್ ದಟ್ ಈಸ್ ಮೋಸ್ಟ್ ಇಂಪಾರ್ಟೆಂಟ್ ಈಗ ಎಲ್ಲ ಕ್ವಾರ್ಟರ್ಸ್ ಎಲ್ಲರಿಗೆ ಅಪ್ರಿಶಿಯೇಟ್ ಮಾಡ್ತೀರಾ ಮಾಡ್ಲಿಕ್ಕೆ ಆಗಲ್ಲ ಗದಗ ಜಿಲ್ಲೆಯಲ್ಲಿ ಗದಗ ನಗರದಲ್ಲಿ ಪ್ರಕರಣ ದಾಖಲಾದಾಗ ನಮಗೆ ಒಂದು ವಿಶೇಷ ಚಾಲೆಂಜಿಂಗ್ ಆಗಿ ಈ ಒಂದು ಪ್ರಕರಣ ಇತ್ತು ಘಟನೆ ನಡೆದ ತಕ್ಷಣ ನಾನು ಸಾಹೇಬ್ರಿಗೆ ಈ ಮಾಹಿತಿ ನೀಡಿದಾಗ ತಕ್ಷಣ ಹೊರಟು ಬಂದ ಏಪ್ರಿಲ್ ನೈನ್ಟೀನ್ ಬೆಳಗಿನ ಜಾವು ಗದಗ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾಲ್ಕು ಮಂದಿಗೆ ಮರ್ಡರ್ ಆಗಿ ಒಂದು ಕೇಸ್ ರಿಜಿಸ್ಟರ್ ಮಾಡಿತ್ತು ಫಾರ್ಟಿ ಏಟ್ ಅವರ್ಸ್ ಟು ಸೆವೆಂಟಿ ಟು ಅವರ್ಸ್ ಒಳಗೇ ಒಳ್ಳೆ ಕಾರ್ಯಾಚರಣೆ ಮಾಡಿ ಗದಗ ಎಸ್ ಪಿ ಮತ್ತು ಅವ್ರ ತಂಡ ಈ ಕೇಸ್ ಇದು ಡಿಟೆಕ್ಟ್ ಮಾಡಿದ್ದಾರೆ ಅವ್ರಿಗೆ ನಾವು ಶ್ಲಾಘಿಸ್ತೇವೆ ಈ ಕೇಸ್ನಲ್ಲಿ ಎಂಟು ಜನ ಸದ್ಯಕ್ಕೆ ಅರೆಸ್ಟ್ ಮಾಡಿ ಈ ಕೇಸ್ ಡಿಟೆಕ್ಟ್ ಆಗಿದೆ ಎಂಟು ಯಾರು ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ನಾವು ಸೆಕ್ಯೂರ್ ಮಾಡಿದ್ದೇವೆ ಅವರಿಗೆ ಅವ್ರ ಹೆಸರು ವಿನಾಯಕ್ ಬಾಕ್ಳೆ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾನೆ ಮೂವತ್ತೊಂದು ವರ್ಷ ಸನ್ ಆಫ್ ಪ್ರಕಾಶ್ ಬಾಕಳೆ ಪ್ರೆಸಿಡೆಂಟ್ ಆಫ್ ಗದರ್ ಪ್ರಕಾಶ್ ಬಾಕಳೆ ಈ ಕೇಸ್ನಲ್ಲಿ ನಮಗೆ ಕಂಪ್ಲೇನೆಂಟ್ ಆಗಿದ್ದಾರೆ ಪ್ರಕಾಶ್ ಬಾಕಳೆ ಮತ್ತು ವಿನಾಯಕ್ ಬಾಕಳೆ ಮಧ್ಯದಲ್ಲಿ ರಿಲೇಷನ್ ತಂದೆ ಮಗ ಪ್ರಕಾಶ್ ಬಾಕ್ಲೆ ಅವ್ರ ತಂದೆ ವಿನಾಯಕ್ ಬಾಕ್ರೆ ಮಗ ಎರಡನೇ ಅಕ್ಯೂಸ್ಡ್ ಫೈರೋಜ್ ಅಂತ ಇಪ್ಪತ್ತೊಂಬತ್ತು ವರ್ಷ ಕಾರ್ ಸೆಲ್ಲಿಂಗ್ ಬ್ರೋಕರ್ ಆಗಿದ್ದಾನೆ ಇಲ್ಲಿ ಗದಗ್ನಲ್ಲಿ ಪ್ರೆಸಿಡೆಂಟ್ ಆಫ್ ಗದಗ್ ಟೌನ್ ಸನ್ ಆಫ್ ನಿಸಾರ್ ಅಹಮದ್ ಖಾಜಿ ಮೂರನೇದು ಈಶಾನ್ ವಯಸ್ಸು ಇಪ್ಪತ್ನಾಲ್ಕು ವರ್ಷ ಸನ್ ಆಫ್ ಮೆಹಬೂಬ್ ಅಲಿ ಖಾಜಿ ಪ್ರೆಸಿಡೆಂಟ್ ಆಫ್ ಗದಗ್ ಟೌನ್ नाकनों साहिल अश्फा खाजी हत वाशर प्रेसिडेंट ऑफ मीरज महाराष्ट्र सोहेल अश्फा खाजी हर्ष अमाली केसान प्रेजिडं मीरज साहि सोहेल इब्रो ब्रदर्स मत क्वींसिंग आरने सुलता जिलानी शेख इपत्मू वर्ष रेजिडेंट आफ म मीरज ऐन महेश जगन्नाथ सालूंखे वयस्सु इत वर्ष रेजिडंट आफ मीरज एंटने वाहिद्लियाक व्यापारी ऐज् ट्वेंटी वन रेजिडेंट आफ मीरज विनायक फैरोज मत जीशा वनायक प्रकार की ईद मीरज द्वार ಕಾಂಟ್ರಾಕ್ಟ್ ಕಿಲರ್ಸ್ ಹೈರ್ ಮಾಡಿದ್ದಾರೆ ಅವರಿಗೆ ಅವ್ರ ಡೀಲ್ ಪ್ರಕಾರ ಅರವತ್ತೈದು ಲಕ್ಷ ಇವರಿಗೆ ಫೈರೋಜ್ ಮೂಲಕ ಇದು ಫೈರೋಜ್ ಕೊಡಬೇಕಾಗಿತ್ತು ಮತ್ತು ಅಡ್ವಾನ್ಸ್ನಲ್ಲಿ ಹತ್ತು ಲಕ್ಷ ಕೊಡಬೇಕಾಗಿತ್ತು ಸದ್ಯಕ್ಕೆ ಎರಡು ಲಕ್ಷ ಡೆಲಿವರ್ ಆಗಿತ್ತು ದಿನ ಕಡೆಯಿಂದ ಮತ್ತು ನಮಗೆ ಎಲ್ಲರಿಗೆ ವಿಷಯ ಗೊತ್ತಿತ್ತು ನೈನ್ಟೀನ್ ತಿಂದಲ್ಲೇ ನಾವು ಮಾತಾಡಿ ಅವ್ರು ಹೇಳಿದ್ದೆವು ಆವಾಗ ಟ್ವೆಂಟಿ ಫೋರ್ ಸೆವೆನ್ ಈ ಎರಡು ದಿವಸದಲ್ಲಿ ಮೂರು ದಿವಸ ಒಳಗೇ ಈ ಕಾರ್ಯಾಚರಣೆ ಮಾಡಿ ಬೇರೆ ಬೇರೆ ಕಡೆಯಿಂದ ಇನ್ಕ್ಲೂಡಿಂಗ್ ವೀರಜ್ ಕಡೆಯಿಂದ ಇವರಿಗೆ ಸೆಕ್ಯೂರ್ ಮಾಡಿ ಈಗ ಮುಂದಿನ ಕಾರ್ಯ ಕಾರ್ಯಾಚರಣೆ ನಾವು ಈಗ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಈ ಕೇಸ್ನಲ್ಲಿ ನಮಗೆ ನಮ್ಮ ಸ್ಟೇಟ್ ಸೇರಿಬಿಟ್ಟು ಮೂರು ಸ್ಟೇಟ್ ಇನ್ವಾಲ್ವ್ಮೆಂಟ್ ಕ್ರಿಮಿನಲ್ ಆ್ಯಕ್ಟಿವಿಟಿನಲ್ಲಿ ಆಗಿತ್ತು ಗೋವಾನಲ್ಲಿ ಕೂಡ ನಮ್ಮ ಸ್ವಲ್ಪ ಆ್ಯಕ್ಟಿವಿಟಿ ಇತ್ತು ಸೊ ಇದು ಯಾವ ರೀತಿಯಲ್ಲಿ ಒಳ್ಳೆಯ ಕೆಲಸ ನೇಮಗೌಡವ್ರ ನೇತೃತ್ವದಲ್ಲಿ ನಡೆದಿದೆ ಇದು ನೋಡಿಬಿಟ್ಟು ನಮ್ಮ ಮಾನ್ಯ ಡಿ ಜಿ ಎನ್ ಐ ಜಿ ಪಿ ಸಾಬರು ಈ ಇನ್ವೆಸ್ಟಿ ಕೇಸ್ ಡಿಟೆಕ್ಷನ್ ಮಾಡಿದ ಟೀಮ್ಗೆ ಐದು ಲಕ್ಷ ಬಹುಮಾನ ಅವರು ಅನೌನ್ಸ್ ಮಾಡಿದ್ದಾರೆ ಈ ಕೇಸ್ನಲ್ಲಿ ಹಿಂಗೆ ಇಂಥ ಭೀಕರ ಸಿಚುವೇಶನ್ ಇವರು ಪ್ಲ್ಯಾನ್ ಮಾಡಿದ್ದಾರೆ ಅದು ಬ್ಯಾಕ್ಗ್ರೌಂಡ್ ಇದೆ ಅದರಲ್ಲಿ ಅದ್ರ ಬಗ್ಗೆ ನಾವು ಜಾಸ್ತಿ ಆಗಲ್ಲ ಯಾಕೆಂದರೆ ಇನ್ವೆಸ್ಟಿಗೇಷನ್ ನಾವು ಈ ಸಂದರ್ಭದಲ್ಲಿ ಮಾಡಿಬಿಟ್ಟು ನಮ್ಮ ಫೋಕಸ್ ಸಬ್ಸಿಕ್ವೆಂಟ್ ಎಷ್ಟು ಬೇಗ ಚಾರ್ಜ್ ಶೀಟ್ ನಾವು ಮಾಡಲಿಕ್ಕಾಗುತ್ತೆ ಅಷ್ಟು ಬೇಗ ಮಾಡಿಬಿಟ್ಟು ಕೋರ್ಟ್ನಲ್ಲಿ ಕೂಡ ನಾವು ಪುಷ್ ಮಾಡ್ತೀವಿ ಅವರಿಗೆ ಕಠಿಣ ಅತಿ ಕಠಿಣ ಶಿಕ್ಷೆ ಒಂದು ಆಗಬೇಕು ನಮ್ಮ ಒಂದು ಎಫರ್ಟ್ ಇರುತ್ತೆ ನಮ್ಮ ಕಡೆಯಿಂದ ವಿನಾಯಕ್ ಮತ್ತು ಅವರ ತಂದೆ ಮಧ್ಯದಲ್ಲಿ ಒಂದು ಡಿಸ್ಪ್ಯೂಟ್ ಡೆವಲಪ್ ಆಯಿತು ಲಾಸ್ಟ್ ಫೈವ್ ಸಿಕ್ಸ್ ಮಂತ್ಸ್ನಲ್ಲಿ ಅವ್ರ ತಂದೆ ವಿನಾಯಕ್ ಹೆಸರಲ್ಲಿ ಸಾಕಷ್ಟು ಪ್ರಾಪರ್ಟಿ ಮಾಡಿ ಮಾಡಿದರು ಲಾಸ್ಟ್ ಫೈವ್ ಸಿಕ್ಸ್ ಮಂತ್ನಲ್ಲಿ ಸ್ವಲ್ಪ ಪ್ರಾಪರ್ಟಿ ವಿನಾಯಕ್ ಸೇಲ್ ಮಾಡಿಬಿಟ್ಟಿದ್ದಾರೆ ಅದು ಅವ್ರ ತಂದೆಗೆ ಇಷ್ಟ ಆಗಿಲ್ಲ ಅವ್ರ ಮಧ್ಯದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಸ್ವಲ್ಪ ಗಲಾಟೆ ಕೂಡ ಆಗಿದೆ ಮಾತು ಮಾತು ಮತ್ತು ಅವ್ರಿಗೆ ವಾನ್ ಮಾಡಿದ್ದಾರೆ ವಿನಾಯಕ್ಗೆ ಪ್ರಕಾಶ್ ಬಾಕ್ಲೆ ಅವರು ವಾನ್ ಮಾಡಿದ್ದಾರೆ ಇನ್ನು ಮುಂದೆ ನನ್ನ ಪರ್ಮಿಷನ್ ಇಲ್ಲದೆ ಯಾವುದೇ ಪ್ರಾಪರ್ಟಿ ಸೀಲ್ ಮಾಡಬಾರ್ದು ಇಲ್ಲಾಂದರೆ ನಾವು ನೋಡ್ಕೊಳ್ಬೋದು ಈ ಒಂದು ಈ ಥರ ಘಟನೆ ನಡೆದ ನಂತರ ಇವ್ರ ತಲೆಗೆ ಏನು ಬಂದಿದೆ ಅದರಲ್ಲಿ ಆಗಿದೆ ಆ ಮಧ್ಯದಲ್ಲಿ ಏನು ಲಿಂಕ್ ಇದೆ ಮ್ಯಾಟರ್ ಆಫ್ ಇನ್ವೆಸ್ಟಿಗೇಷನ್ ಆ ಒಂದೆಲ್ಲ ನಾವು ಫರ್ದರ್ ಇನ್ವೆಸ್ಟಿಗೇಟ್ ಮಾಡ್ತೀವಿ ಸೊ ಇಷ್ಟು ಇನ್ಫಾರ್ಮೇಷನ್ ನಾವು ಈಗ ನಮಗೆ ಕೊಟ್ಟಿದ್ದೀವಿ ಏನಾದರೂ ತೊಂದರೆ ಕೇಳಲಿಕ್ಕೆ ಇದೆ